ನಿಮ್ಮ ಸಚಿವ ಸಂಪುಟದಲ್ಲಿ ನೇಮಕಾತಿಯಾಗಿರ್ತಕ್ಕಂಥ ಕೃಷಿ ಸಚಿವರು ಮಾನ್ಯ ಚಲುವರಾಯ ಸ್ವಾಮಿ ಅವರು ಮಂಡ್ಯ ಮತ್ತು ಬೆಂಗಳೂರಿಗಷ್ಟೇ ಸೀಮಿತವಾಗಿದ್ದಾರೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗವನ್ನು ಮರೆತಿದ್ದಾರೆ ಅಂತಕ್ಕಂಥದ್ದು. ಅವರು ಕೃಷಿ ಸಚಿವರಾಗಲಿಕ್ಕೂ ನಾಲಾಯಕರು ಅಂತಕ್ಕಂಥ ಮೊದಲ ವೇದಿಕೆ ಮುಖಾಂತರ ತಿಳ್ಕೊಳ್ತಕ್ಕಂಥ. ಕಾರಣ, ಈ ರಾಜ್ಯದ ಕೃಷಿ ಸಚಿವರು ಮಂಡ್ಯ ಮತ್ತು ಮೈಸೂರು, ಬೆಂಗಳೂರು ಅಷ್ಟೇ ತಿರುಗಾಡ್ತಾ ಇದ್ದಾರೆ. ನಮ್ಮ ಉತ್ತರ ಕರ್ನಾಟಕ ಭಾಗ, ಕಲ್ಯಾಣ ಕರ್ನಾಟಕ ಭಾಗವನ್ನು ಯಾರು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ನೀವು? ಯಾಕಂತಂದ್ರೆ ಈ ಭಾಗದ ರೈತರ ನೋವು ಏನಿದೆ ಅಂತಕ್ಕಂಥದ್ದು ಮೊದಲು ಅರ್ಥ ಮಾಡ್ಕೋಬೇಕು. ನಮ್ಮವರು ನೀವು ತಿಳ್ಕೊಂಡಾಗೆ ಈ ಭಾಗದ ರೈತರು ಬಹಳ ಸ್ವಾಭಿಮಾನದ ಜೀವನ ಮಾಡ್ತಾರೆ. ನಾವು ಸಾಮಾನ್ಯ ಇಲ್ಲಿ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ವಿನಂತಿ ಮಾಡ್ತಾ ಇದ್ದೀನಿ. ಈ ಜಿಲ್ಲೆಯ ಹೋರಾಟ ಸಮಿತಿಯ ವತಿಯಿಂದ ನಾವೊಂದು ನಿಮ್ಮೊಂದು ಏನ್ ಹೇಳ್ಬೇಕಂತಂದ್ರೆ, ನಾವು 1 ಗಂಟೆಗಳ ಕಾಲ ನಾವು ತಾಳ್ಮೆಯಿಂದ ನೋಡ್ತೀವಿ. ಇಲ್ಲ ಅಂದ್ರೆ ನಾವೆಲ್ಲ ರೈತರು ಹೋಗಿ ಜಗತ್ತಲ್ಲಿ ಬಂದ್ ಮಾಡಿ ನಿಮ್ಮ ಮುಖ್ಯಮಂತ್ರಿ ಧಿಕ್ಕಾರವನ್ನು ಕೂಗಬೇಕಾಗ್ತದೆ ಬಂಧುಗಳೇ. ಯಾಕಂದ್ರೆ ರೈತ ಈ ದೇಶದ ಬೆನ್ನೆಲುಬು. ನೀವು ವೇದಿಕೆ ಮೇಲೆ ನಿಂತು ನಾಟಕ ಮಾಡ್ತಿಲ್ಲ, ಈ ನಾಟಕವನ್ನು ಮಾಡೋದು ಬಿಟ್ಬಿಡ್ರಿ ನೀವು. ರೈತ ದೇಶದ ಬೆನ್ನೆಲುಬು ಅಂತ ನಿಮ್ಮ ಆತ್ಮಸಾಕ್ಷಿ ಮುಟ್ಕೊಂಡಿದ್ರೆ, ನಿಮ್ಮ ಆತ್ಮಸಾಕ್ಷಿ ಏನಾದ್ರು ಮುಖ್ಯಮಂತ್ರಿಗಳಿದ್ರೆ ಇಲ್ಲಿಗೆ ಬಂದು ರೈತರ ಕಷ್ಟವನ್ನು ಕೇಳಲಿಕ್ಕೆ ಬಂಧುಗಳೇ ನೀವು. ಅವಾಗ ನೀವು ರಾಜ್ಯದ ಮುಖ್ಯಮಂತ್ರಿ ಆಗೋಕೆ ಯೋಗ್ಯರು, ಇಲ್ಲಿಗೆ ಅಯೋಗ್ಯರು ಅಂತ ಹೇಳ್ಬೇಕಾಗ್ತದೆ ನಾವು. ಯಾಕಂತಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ರೈತ ಸಾಲ ಸೂಲಗಳನ್ನು ಮಾಡಿ ಗೊಬ್ಬರ ಬೀಜಗಳನ್ನು ಹಾಕಿ ಇವತ್ತು ಬೆಳೆಗಳು ಕೈಗೆ ಬಂದ ತುತ್ತು ಬಾಯಿಗೆ ಬರುವಂತ ಪರಿಸ್ಥಿತಿಯಲ್ಲಿ ನಮ್ಮ ರೈತರು ಜೀವನ ಮಾಡ್ತಾ ಇದ್ದಾರೆ. ಮತ್ತೆ ನೀವು ಈ ಭಾಗದ ರೈತರ, ಈ ರಾಜ್ಯದ ಜನರ ಕಷ್ಟವನ್ನ, ರೈತರ ಕಷ್ಟವನ್ನ ಕೇಳದೆ ಹೋದ್ರೆ ನಿಮ್ಗೆ ಯಾವ ಮುಖ್ಯಮಂತ್ರಿ ಅಂತಿದ್ದಾರೆ? ನೀವು ಈ ಕಾರ್ಯಕ್ರಮ ಮುಗಿಸಿದ ತಕ್ಷಣ ಇಷ್ಟಕ್ಕೆ ಬರಬೇಕಾಗಿತ್ತು. ನಿಮ್ಮ ನಿಜವಾದ ರೈತರ ಕಾಳಜಿ ಇಷ್ಟಕ್ಕೆ ನೀವು ಬರಬೇಕಾಗಿತ್ತು. ನಾವು ಇಷ್ಟೆಲ್ಲ ಇರ್ತಕ್ಕಂಥ ರೈತರು, ರೈತ ಮುಖಂಡರು, ನಾವು ನಿಮ್ಮ ಹತ್ರ ಬಂದ್ರೆ ಅದು ಯಾವ ಪರಿಸ್ಥಿತಿ ಎದುರಿಸತಕ್ಕಂಥ ಶಕ್ತಿ ನಿಮ್ಮಲ್ಲಿ ಮಾಡ್ಕೋಬೇಕು. ಅದಕ್ಕೆ ನೀವು ಮುಖ್ಯಮಂತ್ರಿಗಳೇ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇವತ್ತೇನು ಉತ್ಸವ ಮಾಡಕ್ಕೆ ಬಂದಿರಲ್ಲ, ಆ ಉತ್ಸವ ಮಾಡೋರನ್ನ ಹಾರಾಟದ ಆಕ್ರಮಣ ನಮ್ಮನ್ನು ನಿಲ್ಲಿಸ್ರಿ.
ಈ ಭಾಗದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಯ್ತು, ಶಾಸಕರಾಯ್ತು, ಯಾವ ಒಬ್ಬ ಪುಣ್ಯಾತ್ಮರು ಒಬ್ಬ ರೈತರು ಹೋಗಿ ಭೇಟಿ ಕೊಟ್ಟು ಏನಾಗಿದೆ ಅಂತಕ್ಕಂಥ ನೋಡತಕ್ಕಂಥ ಸೌಜನ್ಯ ಯಾವ ಮಂತ್ರಿಗೂ ಇಲ್ಲ, ಯಾವ ಶಾಸಕರಿಗಿಲ್ಲ. ಇವರು ಈ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ನಮಗೆ ನಾಚಿಕೆ ಆಗ್ತಾ ಇದೆ ಬಂಧುಗಳೇ. ನಾವು ಇಂಥವ್ರೆಲ್ಲ ನಾವು ಆರಿಸಿ ಕಳಿಸಿ ಮಂತ್ರಿಗಳನ್ನ ಮಾಡಿ, ಶಾಸಕರನ್ನ ಮಾಡಿ ನಾವೆಂತ ತಪ್ಪು ಮಾಡಿ ಅಂತಕ್ಕಂಥ ನೀವು ನಮ್ಗೆ ಆಗ್ತಾ ಇದೆ. ನಮ್ಮ ಹೆಸರು ಈ ಕಲ್ಯಾಣ ಕರ್ನಾಟಕ ಭಾಗದ ಸಮಸ್ಯೆಗಳನ್ನ ನೀವು ಅತಿ ಶೀಘ್ರದಲ್ಲೇ ಬಯಸಬೇಕು. ಯಾಕಂತಂದ್ರೆ ನಮ್ಮ ಭಾಗದ ರೈತ ಇದೇ ಪರಿಸ್ಥಿತಿ ಮಂಡ್ಯ, ಮೈಸೂರು ಕಡೆ ಏನಾದ್ರೂ ಆದ್ರೆ ಮುಖ್ಯಮಂತ್ರಿಗಳಿಗೆ ಕಣ್ಣತ್ತಿ ಬಾರ್ಕೋಲ್ ಚಳವಳಿ ಮಾಡ್ತಾರೆ. ಬಾರ್ಕೋಲ್ ಚಳವಳಿ, ಆ ಬಾರ್ಕೋಲ್ ಚಳವಳಿ ನಾವು ಮಾಡಬಾರ್ದು. ನಾವು ಕಲ್ಯಾಣ ಕರ್ನಾಟಕ ಭಾಗದ ಶರಣರ ನಾಡು, ಒಂದು ಸುಸಂಸ್ಕೃತವಂತ ನಾಡಿನಲ್ಲಿ ಬರ್ತಕ್ಕಂಥ ನಾವು ಸಂಸ್ಕಾರವಂತರು. ಆ ಸಂಸ್ಕಾರವಂತವನ್ನ ನಮ್ಮ ಗೌರವವನ್ನು ಉಳಿಸಬೇಕಾಗ್ತದೆ. ನೀವು ನಮಗೆ ಗೌರವ ಕೊಟ್ಟು, ನಮಗೆ ಬೆಲೆ ಕೊಟ್ಟು, ನಮಗೆ ಇಲ್ಲಿ ಸೇರಿರ್ತಕ್ಕಂಥ ರೈತ ಮುಖಂಡರೇ, ರೈತರ ಕಷ್ಟವನ್ನು ನೀವು ಕೇಳಕ್ಕೆ ಬರದೆ ಹೋದ್ರೆ ನಾವು ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯ ರೈತರು ಏನಂತಕ್ಕಂಥ ತೋರಿಸಬೇಕಾದಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಈ ಮುಖ್ಯಮಂತ್ರಿಗಳು ಅತಿ ಆದ್ಯತೆ ನಿಮಗೆ ಬಂದು ಈ ಜಿಲ್ಲೆಗೆ ಬಂದಿರಿ, ಕಲ್ಯಾಣ ಕರ್ನಾಟಕ ನಾಡಿಗೆ ಬಂದಿರಿ, ಈ ರೈತರ ಕಷ್ಟಗಳಿಗೆ ಪರಿಹಾರವನ್ನು ಘೋಷಣೆ ಮಾಡಿ ಹೋಗಲೇಬೇಕಾದ ಬಂಧುಗಳೇ, ನೀವು ಹೋಗಿಲ್ಲ ಅಂತಂದ್ರೆ ನಾವು ನಾಳೆಗೆ ವಿಧಾನಸೌಧ ಮುತ್ತಿಗೆ ಹಾಕಲಿಕ್ಕೆ ನಾವೆಲ್ಲರೂ ತಯಾರಾಗಿದ್ದೀವಿ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟ ಸರ್ಕಾರಕ್ಕೆ. ಅದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರಲ್ಲಿ ವಿನಂತಿ, ತಾಳ್ಮೆಯಿಂದ ಕಾರಣ ಅವ್ರು ಬಂದಿಲ್ಲ ಅಂದ್ರೆ ನಮ್ಮ ರೈತರ ಶಕ್ತಿ, ಕಲ್ಯಾಣ ಕರ್ನಾಟಕ ಶಕ್ತಿ, ಕಲ್ಯಾಣ ಕರ್ನಾಟಕ ಭಾಗದ ರೈತರ ಶಕ್ತಿ ಅನ್ನತಕ್ಕಂಥ ಮುಂದೆ ನಾವು ನೀವು ಕೂಡಿ ತೋರಿಸೋಣ. ನಾವು ಜಿಲ್ಲೆಯಿಂದ, ನಮ್ಮ ಯಾದಗಿರಿ ಜಿಲ್ಲೆಯಿಂದ ನಾವು ಸಾವಿರಾರು ಜನ ನಿಮ್ ಜೊತೆ ಕೈಜೋಡಿಸಿ ನಿಮ್ಗೆ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸಿಎಂ ಅವರು, ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಎಲ್ಲೋ ಒಂದು ಪತ್ರಿಕಾ ಪ್ರಕಟಣೆ ಕೇಳ್ತಾ ಇದ್ದೆ, ಅವ್ರ ಹೆಸರಲ್ಲಿ ಹೇಳ್ತಾ ಇದ್ರು, ನಾನು ಕೂಡ ನಂಜುಂಡ ಸ್ವಾಮಿಯವರ ಒಂದು ಹೋರಾಟ, ರೈತ ಹೋರಾಟದಿಂದ ರಾಜಕೀಯಕ್ಕೆ ಬಂದವಂತ. ಆದ್ರೆ ಇವತ್ತಿನ ದಿನ ನಮ್ಮ ಸಂಘಟನೆಯಿಂದ, ರೈತ ಹೋರಾಟದಿಂದ ರಾಜಕೀಯಕ್ಕೆ ಬಂದು ಈ ಸಿಎಂ ಸ್ಥಾನ ತಗೊಂಡ್ರು ಕೂಡ ಅವರಿಗೆ ಸ್ವಲ್ಪನೂ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ಇಲ್ಲ. ಅಂತ ಮುಖ್ಯಮಂತ್ರಿಗಳು ನಮಗೆ ಬೇಕಾ ಅಂತ ಪ್ರಶ್ನೆ ಬರ್ತದೆ.
ಬಂಧುಗಳೇ, ಇವತ್ತು ಜಿಲ್ಲಾದ್ಯಂತ ಇಷ್ಟೊಂದು ಅತಿವೃಷ್ಟಿಯಾಗಿ ರೈತರು ಕಣ್ಣೀರಲ್ಲಿ ಕೈ ಕಳೆದಿದ್ದಾರೆ, ಕಣ್ಣೀರಲ್ಲಿ. ಇಂಥ ಒಂದು ಸಮಯದಲ್ಲಿ ಇಲ್ಲಿನ ರಾಜಕಾರಣಿಗಳು, ಇಲ್ಲಿನ ಶಾಸಕರು, ಇಲ್ಲಿನ ಉಸ್ತುವಾರಿ ಸಚಿವರು ಅವರು ಮುಂದೆ ನಿಂತು ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ವ್ಯವಸ್ಥೆ ಆಗಬೇಕು. ಆದ್ರೆ ಇವತ್ತಿನ ದಿನ ಯಾವ ರೀತಿ ನಡೆದುಕೊಳ್ತಾ ಇದ್ದಾರೆ ಅಂದ್ರೆ, ಯಾವ ಮತಗಳನ್ನ, ಮತ ಭಿಕ್ಷೆಯನ್ನು ರೈತರಿಂದ ತಗೊಂಡು ಇವತ್ತು ಶಾಸಕರು ಮಿನಿಸ್ಟರ್ ಆಗಿದ್ದಾರೆ, ಅಂತ ಒಂದು ರೈತರಿಗೆ ಸ್ವಲ್ಪನೂ ಕಾಳಜಿ ತೋರಿಸ್ತಾ ಇಲ್ಲ ಇವ್ರು. ಬಂಧುಗಳೇ, ಎಲ್ಲರೂ ಈ ಸ್ಥಾನ ಕುಂದಿರ್ಬೇಕು. ಇವತ್ತಿನ ದಿನ ನಾವೆಲ್ಲ ಒಕ್ಕಲಿಗರಲ್ಲಿ ಏನ್ ಬೇಡಿಕೆ ಇಡ್ತಾ ಇದೀವಿ, ಮೊನ್ನೆಯೂ ಕೂಡ ಜೇವರ್ಗಿ ತಾಲೂಕಿನಲ್ಲಿ, ಯಡ್ರಾಮಿ ತಾಲೂಕಿನಲ್ಲಿ, ಬೇರೆ ಬೇರೆ ಕಡೆ ನಾವು ರಸ್ತಾ ರೋಕೋಗಳನ್ನ ಮಾಡಿ ಅದ್ಭುತವಾದಂತ ಹೋರಾಟಗಳನ್ನ ರೈತರ ಒಕ್ಕೂಡಿಸಿ.
ಇವತ್ತು ರೈತ ಇವತ್ತಿನ ದಿವಸ ಬಹಳ ಆತಂಕಕ್ಕೊಳಗಾಗಿದ್ದಾನ. ಏನು ಉದ್ದು, ಹೆಸರು, ತೊಗರಿ ಎಲ್ಲ ಕೂಡ ನೀರಲ್ಲಿ ನಿಂತವ. ಆದ್ದರಿಂದ ನಮ್ಮ ಜಿಲ್ಲೆ ಅತಿವೃಷ್ಟಿ ಜಿಲ್ಲೆ ಅಂತ ಹೇಳಿ ಘೋಷಣೆ ಮಾಡಬೇಕು ಮತ್ತು ಪ್ರತಿ ಎಕರೆಗೆ 25,000 ಕೊಡಬೇಕು ಎನ್ನುವಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಮತ್ತು ಹಿಂದಿನ ಇನ್ಸೂರೆನ್ಸ್ ಬಾಕಿ ಇರುವಂಥ ಹಣ, ಇನ್ಸೂರೆನ್ಸ್ ಇರಲಾರ್ದ ಇರುವಂಥ ಹಣವನ್ನು ಕೂಡ ಕೊಡಬೇಕು, ಕೂಡಲೇ ಘೋಷಣೆ ಮಾಡಬೇಕು. ಈ ಒಂದು ಸ್ಥಳಕ್ಕೆ ಮುಖ್ಯಮಂತ್ರಿ ಬರಬೇಕಂತ ತಿಳ್ಕೊಂಡು ಜಿಲ್ಲಾ ರೈತ ಹೋರಾಟ ಸಮಿತಿ ವತಿಯಿಂದ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಆದ್ದರಿಂದ ಕೂಡಲೇ ಮುಖ್ಯಮಂತ್ರಿಗಳು ಇಲ್ಲಿ ಬರಬೇಕು, ನಮ್ಮ ಪರಿಹಾರ ಮಾಡಬೇಕೆನ್ನುವಂಥ ಬೇಡಿಕೆ ಇದೆ. ಬೇಡಿಕೆ ಈಡೇರದೆ ಹೋದಿತ್ತು ಇದ್ದರೆ ಇವತ್ತು ಮುಖ್ಯಮಂತ್ರಿ ಎಲ್ಲಾರ ಹೋಗಿ ಅವ್ರಿಗೆ ಮುತ್ತಿ ಹಾಕುವಂಥ ಕೆಲಸ ಎಲ್ಲ ರೈತರು ಮಾಡ್ತಾರೆ.
ಮುಖ್ಯಮಂತ್ರಿ ಮುತ್ತಿಗೆ ಹಾಕುವವರೆಗೂ ಒಂದು ನಿರ್ಣಯ.